ಹಾಯ್, ಹಲೋ, ನಮಸ್ಕಾರ. Vishala jnana kannada YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು CET ಒಂದು ಅಪ್ಡೇಟ್ ಇರುವಂಥದ್ದು. CET exam ಬರೆದಿರುವಂಥ ವಿದ್ಯಾರ್ಥಿಗಳು ರಿಸಲ್ಟ್ಗೋಸ್ಕರ ಕಾಯ್ತಾ ಇರುವಂಥದ್ದು. ಆ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಒಂದು ಅಪ್ಡೇಟನ್ನು ಕರ್ನಾಟಕ ಪರೀಕ್ಷಾ ಒಂದು ಪ್ರಾಧಿಕಾರ ತಿಳಿಸಿರುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಎಲ್ಲವೂ ನೋಡ್ತಾ ಹೋಗೋಣ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ರೆ, ಸಾಕಷ್ಟು ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದಾರೆ, subscribe ಮಾಡ್ಕೊಳ್ತಾ ಇಲ್ಲ. Subscribe ತಪ್ಪದೆ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ share ಮಾಡಿ, ಅವರು ಕೂಡ ಈ ವಿಡಿಯೋ ತಿಳಿಲಿ ಅಂತ ಹೇಳ್ತಾ, ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ 2024ರ ಒಂದು KCET ಎಕ್ಸಾಮ್ನ ರಿಸಲ್ಟ್ನ ಕುರಿತಾಗಿ KEದವರ ಒಂದು ಮಾಹಿತಿ ಏನಪ್ಪ ಅಂತಂದರೆ, 2024ರ ಎರಡನೇ ಒಂದು ಸೆಕೆಂಡ್ PUC ವಾರ್ಷಿಕ ಪರೀಕ್ಷೆಯನ್ನು ಮತ್ತು ಒಂದು ಪ್ರಾಯೋಗಿಕ ಪರೀಕ್ಷೆ, ಈ ಎರಡೂ ಪರೀಕ್ಷೆಗಳ ರಿಸಲ್ಟ್ ಬಂದ ನಂತರ ಹಾಗೂ ಒಂದು ಚುನಾವಣಾ ಒಂದು ಫಲಿತಾಂಶ ಕೂಡ ಬಂದ ನಂತರ ನಿಮ್ಗೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತೇವೆ ಅಂತ KEದವರ ಒಂದು ಮಾಹಿತಿಯಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಮೇ ಕೊನೆಯ ವಾರ ಅಂತಿದ್ರು. ಈಗ ನಿಮ್ಮ ಒಂದು ಸೆಕೆಂಡ್ PUC ಎರಡನೇ ಒಂದು ಪರೀಕ್ಷೆ ಹಾಗೂ ಪ್ರಾಯೋಗಿಕ ಪರೀಕ್ಷೆಗಳು ಎಲ್ಲ ಮುಗಿದ ನಂತರ ಒಂದು ರಿಸಲ್ಟನ್ನು ಬಿಡ್ತೇವೆ, ಅದು ಒಂದು ಚುನಾವಣಾ ಫಲಿತಾಂಶ ಬಂದ ನಂತರ ಅಂತ ಮಾಹಿತಿ ಇರುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಇದು ಒಂದು ಇವತ್ತಿನ ಒಂದು ನಮ್ಮ ಒಂದು ಅಪ್ಡೇಟ್ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಈ ವಿಚಾರ ಬಗ್ಗೆ ತಿಳಿಸಿ, ಅವರಿಗೆ ಒಂದು ವಿಚಾರ ತಿಳಿಲಿ ಅಂತ ಹೇಳ್ತಾ KCET ಒಂದು ರಿಸಲ್ಟ್ನ ಕುರಿತು. ಸೊ ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.